ಈ ಮಿಷಿನ್ ನಿಮ್ಮ ಮನೇಲಿ ಇದ್ರೆ ಯಾವುದೇ ಗೌರ್ಮೆಂಟ್ ಕೆಲಸ ಬೇಕಾಗಿರಲ್ಲ. ಡೈಲಿ ಎರಡರಿಂದ ಮೂರು ಸಾವಿರ ರೂಪಾಯಿ ನೀವೇ ಆರಾಮಾಗಿ ದುಡಿಬೋದು. ಹೇಗೆ ಅಂತ ಗೊತ್ತಾ? ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಮೇಡಮ್, ಇದು ಎಕ್ಸಾಕ್ಟಾಗಿ ನಿಮ್ಮ ಶಾಪು ಎಲ್ಲಿ ಲೊಕೇಟ್ ಆಗಿದೆ?
ಸರ್, ನಮ್ಮದು ಶಾಪ್ ನೇಮ್ ಬಂದ್ಬಿಟ್ಟು Madhu Sewing Machine Sales and Servicing Center ಅಂತ. ನಮ್ಮ ಶಾಪ್ ಲೊಕೇಟ್ ಆಗೋದು Prasanna Theatre, G T World Mall ಹತ್ರ. ಸರ್, ನಮ್ಮದು H S W five G ಬಂದು ಆಪ್ರೇಟಿಂಗ್ ತುಂಬ ಈಸಿ ಇದೆ. ಝೀರೋ ನಾಲೆಡ್ಜ್ ಇರೋರು ಇದರಲ್ಲಿ ಆಪ್ರೇಟ್ ಮಾಡ್ಬೋದು. ಒಂದು ಡಿಸೈನ್ ಸೆಲೆಕ್ಟ್ ಮಾಡ್ತೀವಿ. Second option background colour combination ಸಿಗುತ್ತೆ. ನಮ್ಮದು ಫ್ಯಾಬ್ರಿಕ್ ಏನು ಕಲರ್ ಇರುತ್ತೆ ಅದು ಚೇಂಜಿಂಗ್ ಮಾಡ್ಕೋಬೋದು.
ಓಕೆ
ಯಾವುದೇ ಮಿಷಿನಲ್ಲಿ ನಿಮಗೆ ಆಫ್ಟರ್ ಎಂಬ್ರಾಯ್ಡ್ರಿ ಕಂಪ್ಲೀಟ್ ಆದಮೇಲೆ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಡಿಸೈನ್ ಅಂತ. ಬಟ್ ನಮ್ಮದು ಫೈವ್ ಜಿಲಿ ಆ ಥರ ಇರಲ್ಲ. ಬಿಫೋರ್ ಎಂಬ್ರಾಯ್ಡ್ರಿನೇ ನಾವು ಔಟ್ಪುಟ್ ಯಾವ ಥರ ಬರುತ್ತೆ, ನಮ್ಮದು ಡಿಸೈನ್ ಯಾವ ಥರ ಕಾಣಿಸುತ್ತೆ ಅಂತ ಫಸ್ಟೇ ನಾವು ಸೆಲೆಕ್ಟ್ ಮಾಡ್ಕೋತೀವಿ. ಸೊ ಇಲ್ಲಿ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಲಾಸ್ಟ್ ಆಪ್ಷನಲ್ಲಿ ಬರ್ತೀವಿ. ಇಲ್ಲಿ number of colours, stitches, timings ಎಲ್ಲ ಇರುತ್ತೆ.
ಓಕೆ
ಸ್ಟಾರ್ಟಪ್ ಮಾಡಿದ್ರೆ ಡಿಸೈನ್ ನಮಗೆ ರನ್ನಿಂಗ್ ಬಂದ್ಬಿಡುತ್ತೆ.
ಸ್ಟಿಚಿಂಗ್ ಎಲ್ಲ ಆಯ್ತಮೇಲೆ ಡಿಸೈನ್ನ ನೋಡ್ತಾ ಇರ್ಬೋದು ನೀವು. ಮೇಡಮ್, ನೀವು ಹೇಳ್ತೀರಿ ಇವಾಗ ಸಿಕ್ಸ್ ಜಿ ಎಲ್ಲ ಬರ್ತಾ ಇದೆ ಮಿಷಿನು, ಅಂಥದ್ರಲ್ಲಿ ಫೈವ್ ಜಿ ಮಿಷಿನ್ ಬಗ್ಗೆ ಏನಾದ್ರು ಹೇಳ್ತೀನಿ ಅಂದರೆ ಏನು ಹೇಳ್ತೀರಾ?
Sir, five G machine first ಬಂದಿರೋದು ಆ್ಯಕ್ಚುಲಿ.
Okay
five G ಆದಮೇಲೆ ನೀವೇನು ಇವಾಗ ಮಾರ್ಕೆಟಿಂಗ್ ನೋಡ್ತಾ ಇದ್ದರೆ ಬೇರೆ ಜಿಗಳೆಲ್ಲ ಬಂದಿದೆ.
okay
ಅದರಲ್ಲಿ ಏನಂತಂದರೆ ಈಗ ನಮ್ಮದು ಫೈವ್ ಜಿ ಫೀಚರ್ಸ್ ಅಪ್ಡೇಟ್ ಆಗಿದೆ. ನಾನು ಬಿಫೋರ್ ಎಂಬ್ರಾಯ್ಡ್ರಿ ಮಿಷಿನ್ ನಮ್ಮ ಹತ್ರನೇ ಇದೆ, ಫೈವ್ ಜಿ ಫೀಚರ್ಸ್ ಇರೋ ಮಿಷಿನ್ ಇದೆ. ಎರಡರಲ್ಲೂ ಫೀಚರ್ಸ್ ಅಪ್ಡೇಟ್ ಆಗಿದೆ. ಅದಕ್ಕೋಸ್ಕರ ನಾವು ಫೈವ್ ಜಿ ಅಂತ ನೇಮ್ ಕೊಟ್ಟಿರೋದು. ಈ ನಮ್ಮ ಫೈವ್ ಜಿ ಮಿಷಿನಲ್ಲಿ ಇರೋ ಫೀಚರ್ಸ್ ಮಾರ್ಕೆಟಲ್ಲಿ ಇರೋ ಬೇರೆ ಯಾವುದೇ ಬ್ರ್ಯಾಂಡಲ್ಲಿ ನೀವು ಕಂಪೇರ್ ಮಾಡಿ ನೋಡ್ತೀರಿ ಅಂದರೆ ಈ ಆಪ್ಷನ್ಸ್ ಫೀಚರ್ಸ್ ಅವ್ರು ಕೊಡ್ಲಿಕ್ಕೆ ಆಗಲ್ಲ. ಸೊ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾ ಇರೋದು ಏನು ಅಂತಂದರೆ, ನೀವು ಬರೀ ಆ five G, six G, seven G ಅನ್ನೋದು ಬೇಡ. ಅದರಲ್ಲಿ ಫೀಚರ್ಸ್ ಏನು ಅಪ್ಡೇಟ್ ಆಗಿದೆ, ಯಾವ ಥರ ಮೇನ್ ಕಸ್ಟಮರ್ ಕೇಳೋದು ನಿಮಗೆ ಫಿನಿಶಿಂಗು, ಆಮೇಲೆ ಬ್ಯಾಕ್ ಎಂಡ್ ಸಪೋರ್ಟಾಗಿ ಡಿಸೈನಿಂಗು, ಅದಾದಮೇಲೆ ನಿಮಗೆ ಯಾವ್ದು ತಗೋತಾ ಇದ್ದಾರೆ ಕಂಪ್ನಿ, ಪ್ರೈವೇಟ್ ಲಿಮಿಟೆಡ್ ಕಂಪ್ನಿನ, ಎಷ್ಟು ವರ್ಷದಿಂದ ಕಂಪನಿ ಇದೆ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಾದ್ಮೇಲೆ ಪರ್ಚೇಸ್ ಮಾಡಿ.
okay ಓಕೆ
ಏಕೆ ಅಂದರೆ ಇದು ತುಂಬ ಚಿಕ್ಕ ಅಮೌಂಟ್ ಏನಲ್ಲ, ತುಂಬ ಹೆವಿ ಅಮೌಂಟ್ ಇರೋದ್ರಿಂದ ನೀವು ಒಂದ್ಸಲ ಪರ್ಚೇಸ್ ಮಾಡೋಕ್ಕೂ ಮುಂಚೆ ಬ್ರ್ಯಾಂಡ್ಗಳ ಯಾವುದು ಬ್ರ್ಯಾಂಡು ಏನು ಅಂತ ರಿಸರ್ಚ್ ಮಾಡಿ ತಗೊಳ್ಳಿ ಅಂತ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ನಿಮ್ಮ ಹತ್ರ ಎಚ್ ಎಸ್ ಡಬ್ಲ್ಯೂ ಮಿಷಿನ್ ಬಿಟ್ಟು ಬೇರೆ ಯಾವ್ದಾದ್ರು ಮಿಷಿನ್ಗಳಿದೆಯಾ?
ಬೇರೆ ಅಂದರೆ ನಮ್ಮದು ಟಿ ಟಿ ಡಿ ಅಂತ ಸಿಗುತ್ತೆ ನಮ್ಮಲ್ಲಿ.
ಓಕೆ
ಟಿ ಟಿ ಡಿಲೂ ನಿಮಗೆ ಬೇಸಿಕ್ ಮಿಷಿನಿಂದ ಹೈಯರ್ ಎಂಡ್ ಮಾಡೆಲ್ವರೆಗೂ ಸಿಗುತ್ತೆ. ಇದು ಟ್ವೆಲ್ ನೀಡಲ್ಲಿ ಆಗಿರುತ್ತೆ.
ಓಕೆ ಓಕೆ
ಇದರಲ್ಲೂ ನಿಮಗೆ starting price two lakh eighty ತೌಸಂಡಿಂದ start ಆಗುತ್ತೆ.
ಓಕೆ ಇದು ಡಿಸ್ಪ್ಲೇ ಎಲ್ಲ ಸೇಮ್ ಆಪ್ಷನ್ ಇಲ್ಲ ಬೇರೆ ಇರುತ್ತಾ?
ಇದೆಲ್ಲ ಇಲ್ಲ ಸರ್, ಇದರಲ್ಲಿ ಫೈವ್ ಜಿ ಫೀಚರ್ಸ್ ಬರಲ್ಲ ನಿಮಗೆ.
Okay
features ಎಲ್ಲ ಅಪ್ ಅಪ್ಡೇಷನ್ಸ್ ಎಲ್ಲ ಚೇಂಜಸ್ ಇರುತ್ತೆ.
ಓಕೆ
ಬಟ್ ಇದು ಎಚ್ ಎಸ್ ಡಬ್ಲ್ಯೂ ಕಂಪ್ನಿಯವ್ರದ್ದೇ ಆಗಿರುತ್ತೆ. ಸರ್, ನಮ್ಮಲ್ಲಿ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಟೈಲರಿಂಗ್ ಮಿಷಿನ್ ಐದೂವರೆ ಸಾವಿರ ರೂಪಾಯಿಂದ ಸಿಗುತ್ತೆ ಹೊಸ ಮಿಷಿನು.
ಓಕೆ
ಅದರಲ್ಲಿ ನಿಮಗೆ ಮೆರಿಟು, ಉಷಾ, ರೆಕ್ಸ್ ಆ ಥರ ಮಲ್ಟಿ ಬ್ರ್ಯಾಂಡ್ ಬರುತ್ತೆ. ಚಿಕ್ಕ ಮಿಷಿನು, ದೊಡ್ಡ machine ಸಿಗುತ್ತೆ.
okay
ಅದು ಬಿಟ್ಟರೆ ನೆಕ್ಸ್ಟ್ ಜಿಗ್ಜಾಗ್ ಇದೆ, overlock ಇದೆ, ಅದರಲ್ಲೂ ಪೋರ್ಟಬಲ್ ಆಪ್ಷನ್ಸ್ ಇದೆ ನಿಮಗೆ.
okay okay okay
ಅದು ಬಿಟ್ಟರೆ ಪವರ್ ಮಿಷಿನ್ ಸಿಗುತ್ತೆ.
ಗಾರ್ಮೆಂಟ್ ಇಂಡಸ್ಟ್ರಿ ಮಾಡ್ತೀನಿ, ಬೊಟಿಕ್ ಮಾಡ್ತೀನಿ ಅಂದರೆ ಪವರ್ ಮಷಿನ್ ಸಿಗುತ್ತೆ. ಇದರಲ್ಲಿ ಜಾಕು, ಜುಕ್ಕಿ, singer, Usha multi brand option ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಪೋರ್ಟಬಲ್ ಮಷಿನ್ಸು. ಇದೆಲ್ಲ ಅಫಿಷಿಯಲ್ಸ್ಗೆ ಕಾಂಪ್ಯಾಕ್ಟಾಗಿ ಯೂಸ್ ಮಾಡ್ಕೊಳ್ಳೋಕ್ಕೆ ಪೋರ್ಟಬಲ್ ಮಷಿನ್ಸ್. ಇದಕ್ಕೂ ನಿಮಗೆ ಟೂ ಇಯರ್ಸ್ ವಾರಂಟಿ ಸರ್ವಿಸ್ ಇರುತ್ತೆ. ಗಾರ್ಮೆಂಟ್ ಇಂಡಸ್ಟ್ರಿಗೆ ಬರ್ತೀನಿ ಅಂದರೆ ಬಾಯ್ಲರ್ ಬರುತ್ತೆ. ನಾರ್ಮಲ್ ಬೊಟಿಕ್ಕಿಗೆ ಸ್ಟೀಮ್ ಐರನ್ ಬಾಕ್ಸ್ ಬರುತ್ತೆ, ಇದು ಬಾಯ್ಲರು. ಬಾಯ್ಲರ್ ಬಂದ್ಬಿಟ್ಟು ಇದು ಗಾರ್ಮೆಂಟ್ ಇಂಡಸ್ಟ್ರಿಗೆ ಫಿನಿಶಿಂಗ್ ಯೂನಿಟಿ ಯೂಸ್ ಮಾಡ್ತಾರೆ.
ಓಕೆ
ಸೊ ನಮ್ಮ ಶಾಪು ಅಲ್ಲಿ ಏನಂದರೆ ಒನ್ಸ್ ನಮ್ಮ ಶಾಪಿಗೆ ಎಂಟ್ರಿ ಆದರೆ ಈ ಮಷಿನ್ಸ್ ಇಲ್ಲ, ಈ ಸ್ಪೇಸ್ ಇಲ್ಲ, ಈ ಸರ್ವಿಸ್ ಇಲ್ಲ ಅಂತ ನಾವು ನಿಮ್ಗೆ ಹೇಳಲ್ಲ. ಪ್ರತಿಯೊಂದು ಮಷೀನು ಇಲ್ಲೇ ಇರುತ್ತೆ. ಅದ್ರದ್ದು ಅದಕ್ಕೆ ಬೇಕಾಗಿರೋ ಥರ ಯಾವುದೇ ಮಿಷಿನ್ ಪರ್ಚೇಸ್ ಮಾಡಿದ್ರು ಅದ್ರದ್ದು ಸರ್ವಿಸ್ ಇಲ್ಲೇ ಆಗುತ್ತೆ, ಇನ್ಸ್ಟಲೇಷನ್ ಇಲ್ಲೇ ಇರುತ್ತೆ. ನಿಮಗೆ ಆ ಸ್ಪೇಸ್ ಅವೈಲಬಿಲಿಟಿ, ಬ್ಯಾಕ್ ಎಂಡ್ ಸಪೋರ್ಟಿಗಾಗಿ ಸ್ಪೇಸು ನಿಮಗೆ ಅವೈಲಬಿಲಿಟಿ ಇಲ್ಲೇ ಇರುತ್ತೆ.
ಮೇಡಮ್, ಇವಾಗ ಮಿಷಿನ್ ಏನೋ ನಿಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ಥ್ರೆಡ್ಡು ಮತ್ತು ಬ್ಲೌಸ್ ಎಲ್ಲ ಯಾರ ಹತ್ರ ತೊಗೊಬೇಕು? ಈಗ ಮಾರ್ಕೆಟಲ್ಲಿ ಯಾರು ತೊಗೊಂಡ್ರೆ ಕ್ವಾಲಿಟಿ ಇಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಹೇಳೋದಾದರೆ?
ಸರ್ ಹೇಳಿದ್ನಲ್ಲ ಅವಾಗಲೇ ಹೇಳ್ದಂಗೆ ನಿಮಗೆ ಪ್ರತಿಯೊಂದು ಸ್ಪೇರ್ಸು ಸರ್ವಿಸ್ ಜೊತೆ ಮೆಟೀರಿಯಲ್ಸ್ ನಾವೇ ಸಪ್ಲೈ ಮಾಡ್ತೀವಿ. ನೋಡಿ ಇಲ್ಲಿ ಎಲ್ಲ ಥರ ಮೆಟೀರಿಯಲ್ಸ್ ಇಲ್ಲೇ ಸಿಗುತ್ತೆ. ಥ್ರೆಡ್ಸು, ಕ್ಯಾನ್ವಾಸು ಏನೇ ಬೇಕಂದ್ರೂ ಎಂಬ್ರಾಯ್ಡ್ರಿ ಮೆಟೀರಿಯಲ್ಸ್ ಅವೈಲಬಿಲಿಟಿ ನಮ್ಮಲ್ಲೇ ಇದೆ.
ಮೇಡಮ್, ಈಗ ಮಾಡಿರೋ ಡಿಸೈನ್ ಬಿಟ್ಟು ಬೇರೆ ಯಾವ್ದಾದ್ರು ಡಿಸೈನ್ ಮಾಡಿರ್ತೀನಿ ಅಂತ ಹೇಳಿದ್ರೆ ಯಾವ್ದಾದ್ರು ತೋರಿಸ್ಬೋದಾ?
ಸರ್ ನಮ್ಮ ಫೈವ್ ಜಿ ಮಿಷಿನಲ್ಲಿ ಮಾಡಿರೋ ಸ್ಯಾಂಪಲ್ಸ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಲ್ಲ ಬ್ರೈಡಲ್ ವೇರ್ ಡಿಸೈನ್ಸು.
ಓಕೆ ಓಕೆ
ಆಮೇಲೆ ಇವಾಗ ಲೇಟೆಸ್ಟ್ ಟ್ರೆಂಡ್ ಇರೋದು ಮಗ್ಗಮ್ ವರ್ಕು. ತುಂಬ ಜನ ಮಗ್ಗಮ್ ವರ್ಕ್ ಮಾಡೋಕ್ಕಾಗುತ್ತಾ ಈ ಮಷಿನ್ಸಲ್ಲಿ ಅಂತ ಕೇಳ್ತಾರೆ.
ಓಕೆ
ಇದೆಲ್ಲ ನೋಡಿ ಮಗ್ಗಮ್ ವರ್ಕ್ ಮಾಡಿರೋದು.
ಇದೆಲ್ಲ ಏನು ಟೈಮಿಂಗ್ಸ್ ತೊಗೊಳುತ್ತೆ ಮೇಡಮ್?
ಇದೆಲ್ಲ ನಿಮಗೆ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ತೊಗೊಳುತ್ತೆ ಸರ್. ಇದೆಲ್ಲ ಸ್ಟೋನ್ಸ್ ಬೀಡ್ಸ್ ಅಟ್ಯಾಚ್ಮೆಂಟ್ ಮಾಡಿರೋದು.
ಓಕೆ
ಇವಾಗ ತುಂಬ ಮಗ್ಗಮ್ ವರ್ಕ್ ಯಾವ ಥರ ಬರುತ್ತೆ, ಫಿನಿಶಿಂಗ್ ಯಾವ ಥರ ಬರುತ್ತೆ ಅಂತ ಕೇಳ್ತಾರೆ. ಸೊ ಅದರಲ್ಲಿ ಮಾಡಿರೋ ಸ್ಯಾಂಪಲ್ಸ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಮಿರರ್ ವಿತ್ ಮಗ್ಗಮ್ ವರ್ಕು. ಸೊ ಕೆಲ ತುಂಬ ಜನ ಕಸ್ಟಮರ್ಸ್ ಕೇಳ್ತಿದ್ದಾರೆ ಬೀಡ್ಸ್ ಅಟ್ಯಾಚ್ಮೆಂಟ್ ನಿಮ್ದ್ರಲ್ಲಿ ಆಗುತ್ತಾ, ಮಾಡ್ಬೋದಾ ಅಂತ. ನೋಡಿ ಇದೆಲ್ಲ ಥರ ಸ್ಯಾಂಪಲ್ಸ್ ಮಾಡಿದ್ದೀವಿ.
Okay
Pearl beads, sugar beads, ಕಡ್ದಾನಸು, ಕಾರ್ಡಿಂಗು, sequence ಯಾವುದೇ ಥರ ಅಟ್ಯಾಚ್ಮೆಂಟ್ ಬೇಕಂದ್ರೂ ನಮ್ಮ ಫೈವ್ ಜಿ ಮಿಷಿನಲ್ಲಿ ನೀವು ನೋಡ್ಬೋದು, ಮಾಡ್ಕೋಬೋದು.
ಮೇಡಮ್, ಈಗ ಥ್ರೆಡ್ ಬಗ್ಗೆ ಹೇಳಿದ್ರಿ, ಥ್ರೆಡ್ಡಲ್ಲಿ ಎಷ್ಟು ಕಲರ್ ಇದೆ ಅಂತ ಏನಾದ್ರು ಹೇಳ್ಬೋದಾ?
ಸರ್ ಥ್ರೆಡಲ್ಲಿ ಅರೌಂಡ್ ನಿಮಗೆ ಏಯ್ಟ್ ಫಿಫ್ಟಿ ಶೇಡ್ಸ್ ಬರುತ್ತೆ. ನೋಡಿ ಇಲ್ಲಿ ಇದೆ, ಇಷ್ಟೊಂದು ಶೇಡ್ಸ್ ಅವೈಲಬಿಲಿಟಿ ಇರುತ್ತೆ.
Okay
ನಿಮ್ಗೆ ಯಾವುದೇ ಕಲರ್ ಏನೇ ಬೇಕು ಅಂದರೂ ನೀವು ನಮ್ಮಲ್ಲಿ ಬಂದರೆ ಅವೈಲಬಿಲಿಟಿ ಇರುತ್ತೆ.
okay
ಇಲ್ಲ ಬರೋಕ್ಕಾಗಲ್ಲ ಅಂತಂದರೆ ನೀವು ಫೋನ್ ಮಾಡಿ ಬುಕ್ ಮಾಡಿಕೊಂಡು ನಾವು ನಿಮಗೆ ಕಳಿಸ್ಕೊಡ್ತೀವಿ, ನಿಮ್ಮ ಡೋರ್ ಸ್ಟೆಪ್ಗೆ ಕಳಿಸ್ಕೊಡ್ತೀವಿ.
ಓಕೆ
ಅದ್ರ ಜೊತೆಗೆ ಮಷಿನರೀಸ್ ಜೊತೆ ನಾವು ಕೆಲವೊಂದು ಆಕ್ಸೆಸರೀಸ್ ಫ್ರೀ ಕೊಡ್ತೀವಿ. ಈ ಥರ ಕ್ಯಾಟ್ಲಾಗ್ ಬುಕ್ ಇದೆಲ್ಲ ನಿಮಗೆ, ಇದೆಲ್ಲ latest design catalogue books, five catalogue books ಮತ್ತು ಒಂದು ಡಿಸೈನ್ ಅಪ್ಲಿಕೇಶನ್ ಕೊಡ್ತಾ ಇದ್ದೀವಿ.
okay okay
ಸೊ design application ಇರೋದ್ರಿಂದ every month ten to fifteen design ನಿಮ್ಮ ನಿಮಗೆ ಫ್ರೀಯಾಗಿ ಬರುತ್ತೆ.
okay
ಫ್ರೀ ಡೌನ್ಲೋಡ ಇರುತ್ತೆ ನಿಮಗೆ. ನೀವು ಎಷ್ಟು ಡಿಸೈನ್ಸ್ ಬೇಕಂದ್ರೆ ಅದ್ರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು.
okay okay
ಆಮೇಲೆ ನಿಮಗೆ ಕಸ್ಟಮೈಸೇಷನ್ ಆರ್ಡರ್ ಏನಾದ್ರು ಇತ್ತು ಅಂತಂದರೆ ಅದು ನಮ್ಮ ಡಿಸೈನರ್ಸ್ ಇಲ್ಲೇ ಇರ್ತಾರೆ. ನಿಮ್ಗೆ ಯಾವುದೇ ಡಿಸೈನ್ ಬೇಕಾದ್ರೂ ನೀವು ನಮಗೆ ಒಂದು ಫೋಟೋ ಕಳಿಸಿದ್ರೆ ಇಲ್ಲೇ ನಮಗೆ ರೆಡಿ ಮಾಡಿ ಡೆವಲಪ್ ಮಾಡಿ ಕಳಿಸ್ಕೊಡ್ತಾರೆ.
ಮೇಡಮ್, ಇದು ನಿಮ್ದು ಏನಾದ್ರು ಬ್ರ್ಯಾಂಚ್ಗಳೇನಾದ್ರು ಇದೆಯಾ?
ಸರ್ ನಮ್ಮದು ಫ್ರಾಂಚೈಸೀಸು ಇಲ್ಲ.
Okay
actually ಇವಾಗ ಫ್ಯೂಚರಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನಮ್ಮದು ಅಪ್ಲಿಕೇಶನ್ ಲಾಂಚ್ ಆಗ್ತಾ ಇದೆ. ಸೊ ಅದು ಪ್ರೊಸೀಡ್ ಆಗ್ತಿದ್ದಂಗೆ ನಿಮಗೆ ನೆಕ್ಸ್ಟು ಅದು ಮಾಡೋ ಪ್ಲ್ಯಾನ್ ಇದೆ.
okay okay
but ಇವಾಗ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ನಾವು ಸಪ್ಲೈ ಮಾಡಿದ್ದೀವಿ.
okay
Ballari, Gokak, Bidar, Shivamogga, Tarikere, Chikkamagaluru ಆ ಥರ ಎಲ್ಲ all over Karnataka door delivery free service ಇರುತ್ತೆ. ಸೊ ಅವ್ರು ಅಲ್ಲಿಂದನೇ ಬುಕ್ ಮಾಡಿದ್ರು ನಾವು ಡೋರ್ ಸ್ಟೆಪ್ಪಲ್ಲಿ ಅವ್ರಿಗೆ ಮಷಿನ್ ಕಳಿಸ್ಕೊಟ್ಟು ಇನ್ಸ್ಟಾಲೇಷನ್ ಎಲ್ಲ ಅಲ್ಲೇ ಇರುತ್ತೆ. ಟ್ರೈನಿಂಗು ಅಲ್ಲೇ ಮಾಡಿಕೊಡ್ತಾ ಇದ್ದೀವಿ.
ಸೊ ಏನೇ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ ಕಾಲ್ ಮಾಡಿದ್ರೆ ನಿಮಗೆ ನಾವು ಹೆಲ್ಪ್ ಮಾಡ್ತೀವಿ.
ಇವಾಗ ಕಸ್ಟಮರ್ಗೆ ಏನಾದರೂ ಮಿಷಿನ್ ಇಷ್ಟ ಆಯಿತು, ಬಟ್ ಇಷ್ಟು ಬಲ್ಕ್ ಅಮೌಂಟ್ನ ಕೊಟ್ಟು ತೊಗೊಳಕ್ಕಾಗಲ್ಲ ಅನ್ನೋರಿಗೆ ಬೇರೆ ಆಪ್ಷನ್ ಏನಾದ್ರು ಇದೆಯಾ?
ಸರ್, ಗೌರ್ಮೆಂಟಿಂದ ತುಂಬ ಸ್ಕೀಮ್ಸ್ಗಳು ಬಿಟ್ಟಿದ್ದಾರೆ, P M E G P, Mudra loan ಆ ಥರ. ಸೊ ಅದರ ಬಗ್ಗೆ ಇಲ್ಲಿಗೆ ಬಂದರೆ ನಾವು ಡೀಟೇಲ್ಸ್ ತಿಳಿಸ್ಕೊಡ್ತೀವಿ.
ಓಕೆ
ಅದಕ್ಕೇನು ಡಾಕ್ಯುಮೆಂಟ್ಸ್ ಬೇಕಂತ ನಾವು ಹೇಳ್ತೀವಿ. ಅದು ಹಂಗೆ ನಿಮಗೆ ಬೇರೆ ಇ ಎಮ್ ಐಸು ಅವೈಲಬಿಲಿಟಿ ಇದೆ.
ಓಕೆ
ಸೊ ಏನೇ ಇ ಎಮ್ ಐ ಬಗ್ಗೆ ಡೌಟ್ ಇದ್ದರೂ ನೀವು ಸ್ಟೋರ್ ವಿಸಿಟ್ ಮಾಡ್ಬೋದು.
ಮೇಡಮ್, ಇವಾಗ ಮಿಷಿನ್ ತೊಗೊಂಡಾಯ್ತ್ಮೇಲೆ ಏನಾಗುತ್ತೆ, ಕಸ್ಟಮರ್ಗೆ ಸರ್ವಿಸ್ ಯಾವ ಥರ ಏನು ಅಂತ ಒಂದು ಕ್ವಶನ್ ಇರುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಸರ್, ಯಾವುದೇ ಮಿಷಿನ್ ನಮ್ಮಲ್ಲಿ ಪರ್ಚೇಸ್ ಮಾಡಿದ್ರೆ ಸರ್ವಿಸ್ ಇಲ್ಲೇ ಇರುತ್ತೆ ನಿಮಗೆ, ಸ್ಪೇಸ್ ಅವೈಲಬಿಲಿಟಿ ಇಲ್ಲೇ ಇರುತ್ತೆ.
ತಗೊಳ್ತೀನಿ.
ಸೊ ಇಲ್ಲಿಗೆ ತೊಗೊಂಬಂದರೆ ಅವ್ರಿಗೆ ಫ್ರೀ ಸರ್ವಿಸ್ ಇರುತ್ತೆ, ನಾವು ಮಾಡಿಕೊಡ್ತೀವಿ. ಅದಾದಮೇಲೆ ನಿಮಗೆ ಬೈಬ್ಯಾಕ್ ಆಪ್ಷನ್ ಇರುತ್ತೆ. ಹಳೆ ಮಿಷಿನ್ ಇದ್ದರೆ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಹೊಸ ಮಿಷಿನು ಕೊಡ್ತೀವಿ. ಸ್ಟಾರ್ಟಿಂಗ್ ಎರಡೂವರೆ ಸಾವಿರ ರೂಪಾಯಿಂದ ಹಳೆ ಮಿಷಿನ್ಸು ನಮ್ಮಲ್ಲಿ ಅವೈಲಬಿಲಿಟಿ ಇದೆ.
ಇವಾಗ ಕಸ್ಟಮರ್ ಹತ್ರ ಹಳೆ ಮಿಷಿನ್ ಇದ್ದು ಅದನ್ನೇನಾದ್ರು ಕೊಟ್ಟು ಬೇರೆ ಹೊಸ ಮಿಷಿನ್ನ ಬೈ ಮಾಡಬೇಕು ಅಂದ್ರೆ ಅದಕ್ಕೇನಿದೆ ಮೇಡಮ್ ಆಪ್ಷನು?
ಹೌದು ಸರ್, ಹಳೆ ಮಿಷಿನ್ನು ತೊಗೊಂಡ್ರು ನಾವು ಹೊಸ ಮಿಷಿನು ಕೊಡ್ತೀವಿ. ಹಳೆ ಮಿಷಿನು ನೋಡಿ ಈ ಥರ ಸಿಗುತ್ತೆ ನಿಮಗೆ. ಹಳೆ ಮಿಷಿನ್ಗೂ ಆರು ತಿಂಗಳು ವಾರಂಟಿ ಸರ್ವಿಸ್ ಫ್ರೀ ಇರುತ್ತೆ. ಅದರಲ್ಲಿ ಸ್ಪೆಷಲ್ ಮಷಿನ್ಸ್ ಬೇಕು, ಕಾಜಾ ಬಟನ್, ಪ್ಯಾಟ್ಲಾಕ್, ಫೀಡ್ ಆಫ್ ಬೇಕಂದ್ರೆ ಇಲ್ಲ ಇರುತ್ತೆ. ಇದೆಲ್ಲ ನಮ್ಮ ಗೋಡೌನು ನೋಡಿ.
ಈಗ ಕಸ್ಟಮರು ಈ ಬಿಸ್ನೆಸ್ಸಲ್ಲಿ ಈ ಮಿಷಿನ್ನೇ ಪರ್ಟಿಕ್ಯುಲರ್ ಯಾಕೆ ತೊಗೊಬೇಕು, ಆಮೇಲೆ ನಿಮ್ಮ ಹತ್ರನೇ ಯಾಕೆ ತೊಗೊಬೇಕು ಅಂತ ಹೇಳ್ತೀರಾ?
ಸರ್, ನಮ್ಮ ಹತ್ರ ಏನಕ್ಕೆ ಅಂದರೆ ನಾವು ಫಾರ್ಟಿ ಟೂ ಇಯರ್ಸಿಂದ ಇದೊಂದೇ ಪ್ಲೇಸಿಂದ ಈ ಬಿಸ್ನೆಸ್ ನಾವು ಮಾಡ್ತಾ ಇದ್ದೀವಿ.
ಓಕೆ
ನಮ್ಮ ನಾವು ಸೆಕೆಂಡ್ ಜನ್ರೇಷನಲ್ಲಿ ಸ್ಟಾರ್ಟಪ್ ಮಾಡಿರೋದು ಈ ಬಿಸ್ನೆಸ್ಸು. ಆ್ಯಕ್ಚುಲಿ ಏನಕ್ಕೆ ಅಂದರೆ ನಾವು ಹೋಲ್ಸೇಲ್ ರೇಟಲ್ಲಿ ಪ್ರತಿಯೊಂದು ಮಿಷನ್ ನಿಮಗೆ ಸಿಗುತ್ತೆ.
ಓಕೆ
ರೀಟೇಲ್ ರೇಟ್ ನಾವು ಸೇಲ್ ಮಾಡ್ತಾ ಇಲ್ಲ. ಹೋಲ್ಸೇಲ್ ಇರೋದ್ರಿಂದ ನಿಮಗೆ ನಾವು ಮಾರ್ಜಿನ್ ತುಂಬ ಕಡಿಮೆ ಇಟ್ಕೊಂಡು ನಿಮಗೆ ಮಷಿನ್ಸ್ ಕೊಟ್ಟು ಇನ್ಕ್ಲೂಡಿಂಗ್ ಸರ್ವಿಸು ನಾವು ನಿಮಗೆ ಮಾಡಿಕೊಡ್ತಾ ಇದ್ದೀವಿ.
ಏನೇನು ಪ್ರೈಸಲ್ಲಿದೆ ಮೇಡಮ್ ಮಿಷಿನ್ಗಳು?
ಸ್ಟಾರ್ಟಿಂಗ್ ಐದೂವರೆ ಸಾವಿರ ರೂಪಾಯಿಂದ ಸಿಗುತ್ತೆ ಹೊಸ ಮಿಷನು.
ಓಕೆ.
ಹಳೆ ಮಿಷನ್ ಎರಡೂವರೆ ಸಾವಿರ ರೂಪಾಯಿಂದ ಸಿಗುತ್ತೆ.